ನಮಸ್ಕಾರ ರೈತ ಬಾಂಧವರೇ, ಹಸಿರು ಕೊಳೆ ಬಾಡು ಕೊಳೆ ಪತ್ತೆ ಹಚ್ಚೋದು ಹೇಗೆ ಅಂತ ರೈತರು ಎಷ್ಟೋ ಜನ ಕೇಳಿದ್ದಾರೆ. ಬಾಡು ಕೊಳೆ ಬಂದಿರುವಂತಹ ಗಿಡವನ್ನು ಆ ಬೆಲ್ಟ್ ಇದೆಯಲ್ಲ, ಅದರಿಂದ ಅರ್ಧ ಅಡಿ ಮೇಲಕ್ಕೆ ಕಟ್ ಮಾಡಿ, ಬೆಲ್ಟ್ ಹತ್ರ ಒಂದು ಇಂಚಿರುವಷ್ಟು ಗಡ್ಡೆ ಬಿಟ್ಟು ಕಟ್ ಮಾಡಿ, ಅದನ್ನೇ ಅರ್ಧ ಅರ್ಧ ಭಾಗ ಸೀಳಿ ನೀರಿನಲ್ಲಿ ಒಂದು ಹೊರಗಡೆ ಒಂದು ಹೊರಗಡೆ ಬರೋ ಥರ ಇಟ್ಟು, ಸೊ ಇಟ್ಟಾಗ ಒಂದೊಂದು 2 ನಿಮಿಷವರೆಗೂ ಟೈಮ್ ತಗೊಳುತ್ತೆ. ಅಲ್ಲಿ ನೀರಲ್ಲಿ ಹೊಗೆ ಥರ ಬರ್ತಿರುತ್ತೆ ನೋಡಿ, ಗಮನಿಸ್ಬೋದು. ಹೊಗೆ ಥರ ಬಂದರೆ ಅಲ್ಲಿ ಖಚಿತವಾಗುತ್ತೆ ದುಂಡಾಣುಗಳಿಂದ ಬಂದಿದೆ, ಬ್ಯಾಕ್ಟೀರಿಯಾಗಳಿಂದ ಬಂದಿದೆ ಅಂತ ತಿಳಿಬಹುದು. ಈ ಥರ ಬ್ಯಾಕ್ಟೀರಿಯಾ ಇದೆ ಅಂತ ಖಚಿತವಾದಾಗ ದುಂಡಾಣುನಾಶಕ, ಶಿಲೀಂಧ್ರನಾಶಕ ಬಳಸಿ ಕಂಟ್ರೋಲ್ ಮಾಡಬಹುದು. ಶಿಲೀಂಧ್ರನಾಶಕ, ದುಂಡಾಣುನಾಶಕ ಡ್ರೆಂಚಿಂಗು ಸ್ಪ್ರೇ ಮಾಡಿದ್ಮೇಲೆ ಚೆನ್ನಾಗಿರೋ ಗಿಡಕ್ಕೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡಿದಾಗ ಮಾತ್ರ ಆ ಬ್ಯಾಕ್ಟೀರಿಯಾ ಹರಡೋದನ್ನು ನಿಲ್ಲಿಸ್ಬೋದು. ಕೊಳೆ ಬಂದಿರೋ ಹತ್ರ ತೇವಾಂಶದಲ್ಲಿದ್ದಾಗ ಕಳೆ ಕೀಳಬಾರದು. ಬಾಡು ಕೊಳೆ ಬಂದಿರೋ ಅಂತಹ ಗಿಡಕ್ಕೆ ಬ್ಲೀಚಿಂಗು ಸುಣ್ಣ 3 ದಿವಸಕ್ಕೊಂದ್ಸಲಿ ಹಾಕ್ತಾ ಇದ್ದಾಗ ಮಾತ್ರ ಕಂಟ್ರೋಲ್ಗೆ ಬರುತ್ತೆ. ಮತ್ತು ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡೋದ್ರಿಂದ ಹರಡುವ ಬ್ಯಾಕ್ಟೀರಿಯಾವನ್ನು ತಡಿಬೋದು. ಕೊಳೆ ಬಂದರೂ ಬರ್ದಿದ್ದೇ ಇದ್ದರೂ ಟ್ರೈಕೋಡರ್ಮಾ ಸೋಡೋಮೋನಸ್ಸು ಬಳಸಿ. ಇನ್ನೂ ಹೆಚ್ಚಿನ ಶುಂಠಿ ಕೃಷಿ ಮಾಹಿತಿಗೆ ಈ ನಂಬರ್ಗೆ ಸಂಪರ್ಕಿಸಿ.